Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆ ಒಂದು 6:30, 6 ಗಂಟೆ 6:30ಗೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎಲ್ಲ ಎದ್ದು ನೈಟೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಕೊಂಡು ಇವಾಗ ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಹೂವು ಎಲ್ಲ ಏನೂ ಬದಲಾಯಿಸಲಿಲ್ಲ. ಸೊ ನಿನ್ನೆ ಶುಕ್ರವಾರ ಹಾಕಿದ ಹೂವನೇ ಇತ್ತು. ಸೊ ಚೆನ್ನಾಗಿತ್ತು, ಒಣಗಿರಲಿಲ್ಲ. ಹಾಗಾಗಿ ಅದೇ ಹೂವು ಇರಲಿ ಅಂತ ಹೇಳಿಬಿಟ್ಟು ಹೂವನೂ ಕೂಡ ಇರಲಿಲ್ಲ. ಸರಿ, ದೀಪ ಹಚ್ಚೋಣ ಅಂಥೇಳಿ ಹಚ್ತಾಯಿದ್ದೀನಿ. ಸೊ ಇವತ್ತು ಬಂದು ಬೆಳಗ್ಗೆನೇ ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಡನ್ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ಅದು ನಾವು ಲಾಸ್ಟ್ ಜನವರಿ ತಿಂಗಳಲ್ಲಿ ಮನೆ ದೇವ್ರಿಗೆ ಹೋಗಿದ್ದು ಚಿಕ್ಕಲ್ಲೂರಿಗೆ. ಸೊ ಕೊಳ್ಳೇಗಾಲದ ಹತ್ರ ಬರುತ್ತೆ ಚಿಕ್ಕಲ್ಲೂರು. ಸೊ ಅಲ್ಲಿ ನಾವು ಜನವರಿ ತಿಂಗಳಲ್ಲಿ ಹೋಗಿದ್ದು. ಸೊ ಅದು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ನಾವು ವರ್ಷಕ್ಕೆ ಒಂದು 2 ಸತಿನಾದರೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. 6 ತಿಂಗ್ಳಿಗೆ ಒಂದು ಸಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಸೊ ಜನವರಿಲಿ ಹೋದಾಗ ಜಾತ್ರೆ ಇರುತ್ತೆ. ಸೊ ಅಲ್ಲಿ ಜಸ್ಟ್ ಹಣ್ಣು ಕಾಯಿ ಮಾಡಿಸ್ಬೋದಷ್ಟೇ. ಬಟ್ ತುಂಬ ತುಂಬ ಜನ ಇರ್ತಾರೆ. ಸೊ ಜಾತ್ರೆಯಲ್ಲಿ ನಾವು ದೇವ್ರ ದರ್ಶನ ಕ್ಲೀನಾಗಿ ಮಾಡೋಕ್ಕಾಗಲ್ಲ. ತುಂಬ ಜನ ಇರೋದ್ರಿಂದ ಸ್ವಲ್ಪ ದರ್ಶನ ಎಲ್ಲ ಸ್ವಲ್ಪ ಕಷ್ಟನೇ ಇರುತ್ತೆ. ಸೊ ಆದರೂ ಕೂಡ ಹಾಗೋ ಹೀಗೋ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಿರ್ತೀವಿ. ಈಗ ಮಧ್ಯದಲ್ಲಿ ಹೋದರೆ, ಅಂದರೆ ಬಿಡುದಿನದಲ್ಲಿ ಹೋದರೆ ಇವಾಗ ಜನ ಯಾರೂ ಇರಲ್ಲ. ಸೊ ಆರಾಮಾಗಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಸೊ ಹಾಗಾಗಿ ನಾವಿವಾಗ ಬೆಳಗ್ಗೆನೇ ಹೊರಟಿದ್ದೀವಿ. ಸೊ ಇದು ಸಡನ್ ಪ್ಲ್ಯಾನು. ನೈಟು ಒಂದು 10:30 11 ಗಂಟೆಯಲ್ಲಿ ಪ್ಲ್ಯಾನ್ ಮಾಡಿದ್ದು. ಸೊ ಬೆಳಗ್ಗೆ 4 ಗಂಟೆಗೆ ಎದ್ದು 5 ಗಂಟೆ ಅಷ್ಟರಲ್ಲಿ ಮನೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಆದರೂ ಆಗಲಿಲ್ಲ. ನಾವು 4:45ಗೆ 4:40ಕ್ಕೆ ಎಚ್ಚರ ಆಯಿತು. ಸೊ ಹಾಗಾಗಿ ಸ್ವಲ್ಪ ಲೇಟೇ ಆಯಿತು. ಸೊ ನಾವು ಮನೆ ಬಿಟ್ಟಾಗ ಒಂದು 6:30 ಸುಮಾರಾಗಿತ್ತು.
ನೋಡ್ರಿ.
ಸುಮ್ಮನೆ ಇಲ್ಲ, ಏನಿಲ್ಲ.
ಏನು?
ಬೀಗ ನೀಟಾಗಿ ಹಾಕುದಾ?
ನೀವೇ ಹಾಕಿದ್ದು, ಅದಕ್ಕೆ ನಿಮ್ಗೆ ಕೊಟ್ಟಿದ್ದು ಹಾಕ್ಲಿ ಅಂತ. ಹಾಯ್ ಮಾಡಿ ಹೋಗ್ಲಿ.
ಆಯ್ತು ಆಯ್ತು ಮಾಡು.
ಸ್ಮೈಲ್ ಸ್ಮೈಲ್.
ನಾವು ಮನೆಯಿಂದ ಹೊರಟಾಗ ಸುಮಾರು ಒಂದು 6:30 ಆಗಿತ್ತು. ಸೊ 6:30 ಆಗಿತ್ತು. ಇಲ್ಲಿ ಸ್ವಲ್ಪ ಬಾಳೆಹಣ್ಣೆಲ್ಲ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ನೈಟು ನಾವೇನೂ ತೊಗೊಂಡಿರಲಿಲ್ಲ. ಬಾಳೆಹಣ್ಣಾಗಲಿ ಏನೇ ಒಂದು puje ಸಾಮಾನಾಗಲಿ ನಾವೇನೂ ತೊಗೊಂಡಿರಲಿಲ್ಲ. ಏಕೆಂದರೆ ನಮ್ಮದು ಪ್ಲ್ಯಾನ್ ಕೂಡ ಇರಲಿಲ್ಲ. ಸೊ ಹಾಗಾಗಿ ಏನೂ ತೊಗೊಂಡಿರಲಿಲ್ಲ. ಸರಿ ಬೆಳಗ್ಗೆನೇ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ತುಂಬ ಚೆನ್ನಾಗಿ ಇದು ದೊಡ್ಡ ಬಾಳೆಹಣ್ಣು ಮಂಡಿನೇ ಇದೆ ಇಲ್ಲಿ. ಸೊ ಇಲ್ಲಿ ಬಂದು ಒಂದು 2.5 kg ಬಾಳೆಹಣ್ಣೆಲ್ಲ ತೊಗೊಂಡು ಹೋದ್ವಿ. ಅಲ್ಲಿ ಮನೆ ದೇವ್ರ ದೇವಸ್ಥಾನಕ್ಕೆ ಹೋದರೆ ನಾವು ಮಧ್ಯದಲ್ಲಿ ಅಂದರೆ ಜಾತ್ರೆ ಟೈಮ್ ಅಲ್ಲದೇ ಬೇರೆ ದಿನಗಳಲ್ಲಿ ಹೋದರೆ ಸೊ ನಾವು ಹೋಗಿ puje ಮಾಡಿಸ್ಕೊಂಡು ಮತ್ತು ರಸಾಯನ ಪ್ರಸಾದ ಎಲ್ಲ ಮಾಡಿ ಅಲ್ಲಿ ಜನಕ್ಕೆ ಹಂಚ್ಬಿಟ್ಟು ಬರ್ತೀವಿ. ಸೊ ಹಾಗೆ ಇವತ್ತು ಕೂಡ ಮಾಡೋಣ ಅಂದ್ಕೊಂಡೆ.
ಹಾಗೆ ಹೊರಡುವಾಗ ದೇವ್ರ ದರ್ಶನ ಕೂಡ ಮಾಡಿದ್ವಿ.
ಆಂಜನೇಯ ಸ್ವಾಮಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಹೋಗೋಣ. ಹಾಗೆ ಎಳ್ಬತ್ತಿ ಹಚ್ಬೇಕಿತ್ತು. ಸೊ ಎಳ್ಬತ್ತಿನೂ ಕೂಡ ಹಚ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ನಾವು ಸ್ವಲ್ಪ ಬೇಗ ಬಂದಿದ್ದರಿಂದ, ಒಂದು 6:30ಗೆ ಬಂದಿದ್ದರಿಂದ ಸೊ ಇನ್ನು ಅಭಿಷೇಕ ಮಾಡ್ತಾಯಿದ್ರು ಪುರೋಹಿತರು. ಸೊ ಹಾಗಾಗಿ ನಾವು ಪೂಜೆವರೆಗೂ ಏನೂ ಕಾಯಲಿಲ್ಲ. ಹೋಗಿ ಎಳ್ಬತ್ತಿ ಎಲ್ಲ ಹಚ್ಬಿಟ್ಟು ಮಹಾಮಂಗಳಾರತಿ ಸಾರಿ ಮಂಗಳಾರತಿ ತೊಗೊಂಡು ಬಂದ್ಬಿಟ್ವಿ. ಸೊ ಅದಾದಮೇಲೆ ಇಲ್ಲಿ ಒಂದು ಕಡೆ ಮಳವಳ್ಳಿ ಹತ್ರ ನಾವು ತಿಂಡಿಗೆ ಅಂತ ನಿಲ್ಲಿಸಿದ್ವಿ. ಸೊ ಮಳವಳ್ಳಿ ಹತ್ರ ಹೋಗೋಷ್ಟೊತ್ತಿಗೆ ಸುಮಾರು ಒಂದು 8 ಗಂಟೆ ಆಗಿತ್ತು. ಸೊ 8 ಗಂಟೆ ಆಗಿತ್ತಲ್ಲ ಅಂತ ಹೇಳಿಬಿಟ್ಟು ಇನ್ನು ನಾವು ದೇವಸ್ಥಾನಕ್ಕೆ ಕೊಳ್ಳೇಗಾಲ ಹತ್ತತ್ರ ಹೋದರೆ ಸೊ ಅಲ್ಲಿ ಹೋಟೆಲ್ಸ್ ಯಾವುದೂ ಸಿಗಲ್ಲ ನಮಗೆ ಅಂತ ಹೇಳ್ಬಿಟ್ಟು ಸುಮಾರು ಮಳವಳ್ಳಿ ಹತ್ತತ್ರನೇ ನಾವು ಆ ತಿಂಡಿನ ತಿನ್ಕೊಂಡ್ವಿ. ಸೊ ಇದೊಂದು ಪುಟ್ಟ ಹೋಟೆಲು, ಟೇಸ್ಟು ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಫುಡ್ಡೆಲ್ಲ ಚೆನ್ನಾಗಿತ್ತು. ಸೊ ಅಲ್ಲೂ ಕೂಡ ನನ್ನ ಮಗ ದೋಸೆ ತೊಗೊಂಡ, ನಾನು ಒಂದು ಇಡ್ಲಿ ತೊಗೊಂಡೆ. ನಾನು ಮತ್ತು ಯಜಮಾನ್ರು ಇಡ್ಲಿ ತೊಗೊಂಡು ತಿಂದ್ಬಿಟ್ಟು ನೆಕ್ಸ್ಟು ಜರ್ನಿನ ಶುರು ಮಾಡಿದ್ವಿ. ಸೊ ನಾವು ಅಂದ್ಕೊಂಡಿದ್ದಿದ್ದು ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ, ಬಟ್ ಹೋಗ್ತಾ ಹೋಗ್ತಾ ಪ್ಲ್ಯಾನ್ ಚೇಂಜ್ ಆಯಿತು. ಸೊ ಪ್ಲ್ಯಾನ್ ಏನಂದರೆ ಬೆಳಗ್ಗೆನೇ ಇಲ್ಲಿ ಶಿವನ ಸಮುದ್ರ ಸಿಗುತ್ತೆ, ಗಗನಚುಕ್ಕಿ ಭರಚುಕ್ಕಿ ಸಿಗುತ್ತೆ. ಸೊ ಅದನ್ನು ಕೂಡ ನೋಡ್ಕೊಂಡು ಹೋಗ್ಬಿಡೋಣ. ಸೊ ಇವಾಗ ಬೆಳಗ್ಗೆ ಹೋಗ್ತಾ ಇರೋದ್ರಿಂದ ಅಷ್ಟೊಂದೇನು ಜನ ಇರಲ್ಲ. ಸೊ ಆ ಕಡೆಯಿಂದ ಬಂದರೆ ತುಂಬ ಜನ ಆಗ್ಬಿಡ್ತಾರೆ. ವೀಕೆಂಡ್ ಬೇರೆ, ಶನಿವಾರ ಭಾನುವಾರ ರಜಾ ಇರುತ್ತೆ. ಸೊ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಇಲ್ಲಿ ತಿಂಡಿ ತಿಂದಿದ ತಕ್ಷಣವೇ ಶಿವನ ಸಮುದ್ರ ಅಂದರೆ ಗಗನಚುಕ್ಕಿ ಭರಚುಕ್ಕಿಗೆ ಪ್ಲ್ಯಾನ್ ಅಂದರೆ ಮ್ಯಾಪ್ ಹಾಕ್ಕೊಂಡು ಸೊ ಆ ಕಡೆ ಹೊರಟ್ವಿ. ಸೊ ಫೈನಲಿ ಇಲ್ಲಿ ಬಂದ್ವಿ. ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ನೀರು ಬಂದಿದೆ ಗಗನಚುಕ್ಕಿ ಭರಚುಕ್ಕಿಲಿ. ನನ್ನ ಲೈಫಲ್ಲಿ ಇದು ಫಸ್ಟ್ ಟೈಮ್ ನಾನು ಈ ರೀತಿ ನೋಡ್ತಾ ಇರೋದು. ಸೊ ನಾನು ಸ್ಕೂಲ್ ಡೇಸ್ ಇಂದನೂ ಸೊ ಕಾಲೇಜ್ ಡೇಸಿಂದನೂ ಸೊ ನಾನು ಯಾವತ್ತಿಗೂ ಗಗನಚುಕ್ಕಿ ಭರಚುಕ್ಕಿಗೆ ಹೋಗಿರಲಿಲ್ಲ. ಸೊ ಮದುವೆ ಆದಮೇಲೆ ಒಂದು ಸಲ ಕರ್ಕೊಂಡೋಗಿದ್ರು, ಬಟ್ ಅವತ್ತು ಕೂಡ ತುಂಬ ರಶ್ ಇತ್ತು ಅಂತ ಹೇಳಿ ನಾವು ತುಂಬ ಹತ್ರದಿಂದ ಹೋಗಿ ನೋಡಿರಲಿಲ್ಲ. ದೂರದಿಂದ ನಿಂತ್ಕೊಂಡು ನೋಡ್ಕೊಂಡು ಬಂದಿದ್ವಿ. ಸೊ ಪಾರ್ಕಿಂಗ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಬಂದುಬಿಟ್ಟಿದ್ವಿ ನಾವು. ಅದು ಅಲ್ಲದೆ ನಾವು ಹೋಗಿದ್ದು ಸಂಜೆ ಒಂದು 5 ಗಂಟೆ ಸುಮಾರಾಗಿತ್ತು. ಸೊ ಮತ್ತೆ ಕತ್ತಲೆ ಆಗಿಬಿಡುತ್ತೆ, ಮತ್ತು ಜನ ತುಂಬ ಇದ್ದಾರೆ, ಬೇಡ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದುಬಿಟ್ಟಿದ್ರು ಯಜಮಾನ್ರು. ಸೊ ಇವತ್ತಂತೂ ನೀರು ತುಂಬ ಬಂದಿದೆ. ನಾನು ಸುಮಾರು ವೀಡಿಯೋಸ್ಗಳಲ್ಲಿ ನೋಡ್ತಾ ಇದ್ದೆ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಸುಮಾರು ಜನ ಪೋಸ್ಟ್ ಮಾಡಿದರು. ಸೊ ತುಂಬ ನೀರು ಬಂದಿದೆ ಅಂತ. ಸೊ ನಿಜವಾಗ್ಲೂ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಅಷ್ಟು ನೀರು, ಸೊ ಆ ಸೌಂಡು, ಆ ಒಂದು ಪ್ರಕೃತಿ ಮಧ್ಯದಲ್ಲಿ ನಾವು ಒಂಥರ ತಂಪಾದ ಗಾಳಿ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ನಾವು ಬೆಳಗ್ಗೆನೇ ಪ್ಲ್ಯಾನ್ ಮಾಡ್ಕೊಂಡು ತುಂಬಾ ಖುಷಿ ಆಯಿತು. ಸೊ ಏಕೆಂದರೆ ಸಂಜೆ ಆಗಿದರೆ ನೋಡಿ ಇಷ್ಟು ಬೆಳಗ್ಗೆಲೇ ನಾವು ಅಲ್ಲಿ ಹೋದಾಗ ಸುಮಾರು ಒಂದು 8:30 ಅನ್ಕೋತೀನಿ, ಒಂದು ಹಾಫ್ ಆನ್ ಅವರ್ಗೆಲ್ಲ ಬಂದುಬಿಟ್ವಿ. ಸೊ ನೋಡಿ 8:30ಗೆ ಎಷ್ಟು ಜನ ಇದ್ದಾರೆ. ಸೊ ಇನ್ನು ಸಂಜೆ ಬಂದರೆ ತುಂಬಾ ಜನ ಆಗಿಬಿಡ್ತಾರೆ. ಸೊ ಹಾಗಾಗಿ ಬೆಳಗ್ಗೆನೇ ಪ್ಲ್ಯಾನ್ ಮಾಡಿಕೊಂಡು ಹೋದ್ವಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ನೀರು ಬಂದಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ನೀರನ್ನು ಬಿಟ್ಟಿದ್ದಾರೆ. ಸೊ ಹಾಗೆ ಈ ಸಲ ಮಳೆನೂ ಕೂಡ ತುಂಬ ಜಾಸ್ತಿ ಆಗಿದೆ, ಹಂಗಾಗಿ ನೀರು ಕೂಡ ಸ್ವಲ್ಪ ಜಾಸ್ತಿ ಇದೆ. ಸೊ ಹಾಗೆ ನಾರ್ಮಲ್ ಫೋಟೋಶೂಟೆಲ್ಲ ನಡೀತಾ ಇದೆ. ನಂದು ಕೆಲವೊಂದಷ್ಟು ಫೋಟೋಶೂಟ್ಗಳಾಯಿತು, ಮತ್ತು ಅಪ್ಪ ಮಗಂದು ಎಲ್ರದ್ದು ಫೋಟೋಶೂಟ್ಗಳು ನಡೀತಾ ಇದೆ. ಸೊ ಹೀಗೆ ಕೆಲವೊಂದು ಫೋಟೋಸ್ ಎಲ್ಲ ತಕ್ಕೊಂಡು ಸೊ ನಾವಲ್ಲೂ ಸುಮಾರು 1 ಅವರ್ವರೆಗೂ ಅಲ್ಲೂ ಇದ್ವಿ. ಸೊ ಅಲ್ಲೂ ಇದ್ದು ಒಂಥರ ತುಂಬ ಪೀಸ್ಫುಲ್ಲಾಗಿತ್ತು. ಸೊ ನಿಜವಾಗ್ಲೂ ಅಲ್ಲಿಂದ ಬರೋಕ್ಕೆ ಮನಸ್ಸೇ ಇಲ್ಲ, ಬಟ್ ಆದರೂ ಮನೆ ದೇವ್ರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಯಿತು ಅಂತಲೇ ಹೇಳ್ಬೋದು. ಏಕೆಂದರೆ ಅಷ್ಟು ಜನ ಇರಲಿಲ್ಲ. ಸೊ ಸ್ವಲ್ಪ ಜನ ಇದ್ದಿದ್ದರಿಂದ ನಾವು ಸ್ವಲ್ಪ ಕ್ಲೀನಾಗೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ಸೊ ಅದೇ ನಾವು ಸಂಜೆ ಟೈಮಲ್ಲಿ ಹೋಗಿದ್ದರೆ ವೀಡಿಯೋ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಸೊ ತುಂಬಾ ಪ್ರಾಬ್ಲಮ್ ಆಗಿಬಿಡೋದು, ಅಂದರೆ ತುಂಬ ಜನ ಇರೋದ್ರಿಂದ ಸೊ ತುಂಬಾ ರಿಸ್ಕ್ ಆಗಿಬಿಡೋದು. ಇಷ್ಟು ಹತ್ರದಿಂದ ನಾವು ವೀಡಿಯೋನ ಮಾಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಸೊ ಫೋಟೋಸು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾನು ಲಾಸ್ಟಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ. ಹಾಗೆ ನೀವು ಯಾರೆಲ್ಲ ಹೋಗಬೇಕು ಅಂತಿದ್ರೆ ಖಂಡಿತವಾಗ್ಲೂ ಹೋಗಿ. ಒಂದು ಸ್ಪೆಷಲ್ ಡೇ, ಒಂದು ದಿನ onedaytrip ಥರ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ, ವೆದರು, ನೇಚರು ಎಲ್ಲನೂ ಚೆನ್ನಾಗಿದೆ. ಸೊ ಹೋಗಿ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ನೀರು. ಸೊ ಹಾಗೆ ಅಲ್ಲಿ ನನಗೆ ಮಾವಿನಕಾಯಿ ಮತ್ತು ಚೇಪೆಕಾಯಿ ಹಾಗೆ ನೆಲ್ಲಿಕಾಯಿ ಇದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಅಲ್ಲಿ ಗಗನಚುಕ್ಕಿ ಹತ್ರ ಮಾರ್ತಾಯಿದ್ರು, ಅಲ್ಲಿಂದನೇ ತೊಗೊಂಡು ಬಂದ್ವಿ. ಸೊ ಬೆಳಗ್ಗೆ ಬೆಳಗ್ಗೆನೇ ನಾವು ತಿಂಡಿ ಕೂಡ ತಿಂದಿದ್ವಲ್ಲ, ಸೊ ತೆಗ್ದು ಇಟ್ಕೊಂಡ್ವಿ. ಕಾರಲ್ಲಿ ಹೋಗ್ತಾ ಹೋಗ್ತಾ ಒಂದೊಂದು ತಿನ್ಕೊಂಡು ಹೋಗ್ಬೋದಲ್ಲ ಅಂತ. ಸೊ ಅದೆಲ್ಲ ತೊಗೊಂಡು ಇವಾಗ ಮತ್ತೆ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ. ಸೊ ಇದು ಬಂದು ಸತ್ತೆಗಾಲ ಸೇತುವೆ ಅಂತ. ಸೊ ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಅದು ಹಳೆ ಸೇತುವೆ. ಸೊ ಅಲ್ಲಿ ಇವಾಗ ಗಾಡಿಗಳ ಸಂಚಾರ ಯಾವುದೂ ಇಲ್ಲ. ಸೊ ಇದು ಹೊಸ ಸೇತುವೆ ಮಾಡಿದ್ದಾರೆ. ಸೊ ಇವಾಗ ನಾವು ಹೊಸ ಸೇತುವೆ ಮೇಲೆ ಹೋಗ್ತಾ ಇದ್ದೀವಿ. ಸೊ ಹಳೆ ಸೇತುವೆ ಮೇಲೆ ಹೋಗಿದ್ರೆ ನೀರು ಎಷ್ಟು ಮೇಲೆ ಬಂದಿದೆ ಅಂತ ನಾನು ವಿಡಿಯೋ ಮಾಡಿ ತೋರಿಸ್ಬೋದಿತ್ತು. ಬಟ್ ಇಲ್ಲಿ ಹೊಸ ಸೇತುವೆ ಮೇಲೆ ಎರಡೆರಡು ಪೋರ್ಷನಲ್ಲಿ ಕಲ್ಲುಗಳನ್ನ ಹಾಕ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಸರಿಯಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಅಲ್ಲಿಂದ ಬಂದ್ವಿ. ಸೊ ನೋಡ್ಬೋದು, ಕೊಳ್ಳೇಗಾಲದ ಹತ್ರ ಇರುವಂಥ ಸಿದ್ದಪ್ಪಾಜಿ ಅಂದರೆ ಚಿಕ್ಕಲ್ಲೂರಿಗೆ ನಾವು ಬಂದಿರೋದು. ಸೊ ನಮ್ಮ ಮನೆ ದೇವರು ಇದೇನೆ. ಸೊ ಇವಾಗ ಎಂಟರ್ ಆಗ್ತಾ ಇದ್ದೀವಿ. ಸೊ ಇವಾಗ ನಮ್ಮ ಚಿಕ್ಕಲ್ಲೂರು ದೇವಸ್ಥಾನನ ತುಂಬ ಅಭಿವೃದ್ಧಿಗೊಳಿಸ್ತಾ ಇದ್ದಾರೆ. ಸೊ ತುಂಬ ವರ್ಷಗಳಿಂದ ಹಾಗೇ ಇತ್ತು, ಯಾವುದೇ ಥರದ ಅಭಿವೃದ್ಧಿ ಮಾಡೇ ಇರಲಿಲ್ಲ. ಸೊ ತುಂಬಾ ಒಂಥರ ಹಳೆಯ ದೇವಸ್ಥಾನ ಥರ ಆಗಿಬಿಟ್ಟಿತ್ತು. ಸೊ ಇವಾಗ ಒಂದು 3-4 ಮಂತ್ಸಿಂದ ಆ ಕೆಲಸ ಎಲ್ಲ ನಡೀತಾ ಇದೆ. ಸೊ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಆರ್ಚ್ ಎಲ್ಲ ಪೇಂಟ್ ಮಾಡಿ ಇಟ್ಟಿದ್ದಾರೆ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಸುತ್ತಮುತ್ತ ಮತ್ತು ಗೋಪುರ ಎಲ್ಲ ಹಾಗೆ ಸಿಮೆಂಟಲ್ಲಿ ಗೋಪುರ ಎಲ್ಲ ಮಾಡಿದ್ರಲ್ಲ, ಸೊ ಅದೆಲ್ಲ ಹಾಗೆ ಬಿಟ್ಬಿಟ್ಟಿದ್ರು ಅವರು, ಇದನ್ನೇ ಪೇಂಟೇ ಮಾಡಿಸಿರಲಿಲ್ಲ. ಸೊ ನೋಡ್ಬೋದು ಇಲ್ಲಿ ಗೋಪುರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಜವಾಗ್ಲೂ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಸೊ ಅದಕ್ಕೋಸ್ಕರನೇ ನಾವು ಬಂದಿದ್ದು, ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲನೂ ಸರಿ ಮಾಡಿದ್ದಾರೆ ಅಂತ. ಸೊ ಇದು ತುಂಬ ವರ್ಷದ ದೇವಸ್ಥಾನ ಆಗಿರೋದ್ರಿಂದ ಒಳಗಡೆ ಗರ್ಭಗುಡಿ ಗೋಡೆಗಳು ಕೂಡ ಎಲ್ಲ ಬಿರುಕು ಬಿಟ್ಬಿಟ್ಟಿತ್ತು. ಸೊ ಅದೆಲ್ಲ ನೋಡಿದಾಗ ತುಂಬ ಬೇಜಾರಾಗೋದು. ಸೊ ಮನೆ ದೇವ್ರ ದೇವಸ್ಥಾನ ಈ ಥರ ಆಗಿದೆ, ಯಾರೂ ರೆಸ್ಪಾನ್ಸಿಬಲ್ ತೊಗೊಳ್ತಾ ಇಲ್ಲ ಅಂತ. ಸೊ ಈ ನಡುವೆ ಸರ್ಕಾರದಿಂದನೇ ಆದೇಶ ಆಗಿ ಇವಾಗ ಎಲ್ಲನೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳಗಡೆ ಗರ್ಭಗುಡಿನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೊರಗಡೆ ಕೂಡ ಫುಲ್ಲು ಮಣ್ಣೆಲ್ಲ ಇತ್ತು. ಸೊ ಮಣ್ಣೆಲ್ಲ ತೆಗೆದು ಇವಾಗ ಸಿಮೆಂಟ್ನೆಲ್ಲ ಮಾಡಿದ್ದಾರೆ. ಸೊ ಉರುಳು ಸೇವೆ ಎಲ್ಲ ಮಾಡ್ತಾರೆ. ಸೊ ಇಲ್ಲಿ ಮನೆ ದೇವ್ರಿಗೆ ಬಂದಾಗ ನಾವು ಜಾತ್ರೆ ಟೈಮಲ್ಲಿ ಮಾಡ್ತೀವಿ, ಉರುಳು ಸೇವೆ ಮಾಡಿ ಪೂಜೆನ ಮಾಡಿಸ್ಕೊಂಡು ಹೋಗ್ತೀವಿ. ಮುಡಿ ಕೊಡೋರು ಕೊಡ್ತಾರೆ. ಸೊ ಉರುಳು ಸೇವೆ ಎಲ್ಲ ಮಾಡಾದಮೇಲೆ ಸ್ವಲ್ಪ ಮುಡಿ ಕೊಡೋರು ಗಂಡು ಮಕ್ಳುಗಳು ಮುಡಿ ಕೊಟ್ಟು ಆನಂತರ ನಾರ್ಮಲ್ ಮತ್ತೆ ಸ್ನಾನ ಎಲ್ಲ ಮಾಡಿ ಸೊ ಆಮೇಲೆ ಹೋಗಿ puje ಹಣ್ಣು ಕಾಯಿ ಮಾಡಿಸ್ಕೊಂಡು ಬರೋವಂಥದ್ದು. ಸೊ ಇವಾಗ ನಾವು ನಾರ್ಮಲ್ ಡೇಸಲ್ಲಿ ಹೋಗಿರೋದ್ರಿಂದ ಸೊ ನಾವು ಆ ಥರ ಏನೂ ಮಾಡಿಲ್ಲ.
ವರ್ಷಕ್ಕೊಂದ್ಸಲ ಆ ಥರ ಮಾಡಿದ್ರೆ ಸಾಕು. ಸೊ ನಾವು ಹೋದಾಗೆಲ್ಲ ಮಾಡಬೇಕು ಅಂತ ಏನೂ ಇಲ್ಲ. ಸೊ ವರ್ಷದಲ್ಲಿ ಒಂದು ಸಲ ಹುರುಳು ಸೇವೆ ಮಾಡಿ ಗಂಡು ಮಕ್ಳುಗಳು ಮುಡಿ ಕೊಟ್ಟು ಸೊ puje ಮಾಡಿಸ್ಕೊಂಡು ಬರೋದು ಆವಾಗಿಂದನೂ ಬಂದಿರೋ ಅಂಥದ್ದು. ಸೊ ಅದೆಲ್ಲ ಆದಮೇಲೆ ಬಂದ್ವಿ. ದೇವಸ್ಥಾನ ಅವಾಗ ತಾನೇ ಓಪನ್ ಮಾಡಿದರು, ಬಟ್ ಯಾರೂ ಜನ ಇರಲಿಲ್ಲ, ನಾವೇ ಫಸ್ಟ್ ಅಂತ ಹೇಳ್ಬೋದು. ಸೊ ನಾವು ಸುಮಾರು ಒಂದು 10:30 ಅಷ್ಟರಲ್ಲೆಲ್ಲ ಹೊರಟೋದ್ವಿ. 10:30 11 ಗಂಟೆ ಆಗಿತ್ತು. ಸೊ ಅಷ್ಟೊತ್ತಿಗೆಲ್ಲ ಹೋದ್ವಿ. ಸರಿ ಅಂದ್ಬಿಟ್ಟು ಇವಾಗ ನಾವು ಹಣ್ಣು, ಬಾಳೆಹಣ್ಣು ಮತ್ತು ಅವಲಕ್ಕಿ ಮನೆಯಿಂದನೇ ಅವಲಕ್ಕಿ ತೊಗೊಂಡಿದ್ದು ಹಾಗೆ ಇತ್ತು. ಒಂದು 2 kg ಅವಲಕ್ಕಿ ಹಾಗೆ ಇತ್ತು, ಡಿ ಮಾರ್ಟಿಂದ ತಂದಿದ್ದು. ಸೊ ಅದನ್ನೇ ತೊಗೊಂಡಿದ್ದೆ. ಹಾಗೆ ಸಕ್ಕರೆ, ಬಾಳೆಹಣ್ಣೆಲ್ಲ ಹೊರಗಡೆ ಹೋಗ್ತಾ ತೊಗೊಂಡು ಇವಾಗ ಯಜಮಾನ್ರು ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಅಷ್ಟರಲ್ಲಿ ನಾನು ಆವಾಗ ತಾನೇ ದೇವಸ್ಥಾನ ಬಾಗಿಲು ತೆಗ್ದಿದ್ರಿಂದ ಸೊ ಆರತಿ ತಟ್ಟೆ ಅದೆಲ್ಲ ಏನೂ ತೊಳೆದಿರಲಿಲ್ಲ. ಸರಿ, ಆರತಿ ತಟ್ಟೆ ಎಲ್ಲ ನಾನೇ ತೊಳ್ಕೊಟ್ಟೆ. ಹಾಗೆ ನಾವು ಪ್ರಸಾದ ಮಾಡೋದಕ್ಕೆ ಪಾತ್ರೆಗಳೇನು ಬೇಕು ಸೊ ಅದೆಲ್ಲ ನಾನೇ ತೊಳ್ಕೊಂಡು ಬಂದೆ. ಸೊ ಅವಲಕ್ಕಿ ಎಲ್ಲ ತೊಳ್ಕೊಂಡು ಬಂದೆ. ಸೊ ಅಷ್ಟರಲ್ಲಿ ಯಜಮಾನ್ರು ಬಾಳೆಹಣ್ಣು ಅದನ್ನೆಲ್ಲ ಬಿಡಿಸಿ ಕಟ್ ಮಾಡ್ತಾಯಿದ್ರು. ಸೊ ಆಮೇಲೆ ಬಂದು ನಾನು ಮನೇಲಿ ಸ್ವಲ್ಪ ದಾಳಿಂಬೆ ಹಣ್ಣಿತ್ತು. ಸೊ ದಾಳಿಂಬೆ ಹಣ್ಣು ಕೂಡ ತೊಗೊಂಡೋಗಿದ್ದೆ. ಸೊ ಅದು ನಾವು ಬೇಜಾರಾದಾಗ ಗಾಡಿಯಲ್ಲಿ ತಿನ್ನೋಕ್ಕೆ ಅಂತ ತೊಗೊಂಡೋಗಿದ್ದು, ಬಟ್ ಅದು ದೇವ್ರಿಗೆ ನೈವೇದ್ಯವಾಗಿ ಸೇರ್ಕೊಂತು. ಸೊ ನಿಜವಾಗ್ಲೂ ಖುಷಿ ಆಯಿತು ನೋಡಿ. ಯಾರಂದರೆ ಯಾರೂ ಇಲ್ಲ ದೇವಸ್ಥಾನದಲ್ಲಿ, ನಾನು, ನನ್ನ ಮಗ, ನಮ್ಮ ಯಜಮಾನ್ರು 3 ಜನ. ಸೊ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಮಂಟೇಸ್ವಾಮಿ ದೇವಸ್ಥಾನ, ಹಾಗೆ ಸಿದ್ದಪ್ಪಾಜಿ ಸಪ್ರೇಟು ದೇವಸ್ಥಾನ, ಹಾಗೆ ಗಾಯತ್ರಿ ದೇವಿ ದೇವಸ್ಥಾನ, ಹಾಗೆ ಸಿದ್ದಪ್ಪಾಜಿ 5 ಜನ ಕೂತಿರುವಂಥ ಒಂದು ದೇವಿ ಮೂರ್ತಿಗಳು. ಸೊ ಎಲ್ಲದನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮ್ಮ ಸಿದ್ದಪ್ಪಾಜಿ ದೇವರಲ್ಲಿ ಸೊ ದೊಡ್ಡಮ್ಮ ತಾಯಿ, ಮಂಟೇಸ್ವಾಮಿ, ಸಿದ್ದಪ್ಪಾಜಿ, ಹಾಗೆ ರಾಚಪ್ಪಾಜಿ, ಚೆನ್ನಜಮ್ಮ, ಈ 5 ಜನಗಳು ಒಟ್ಟಿಗೆ ಇರುವಂಥದ್ದು ಈ ಒಂದು ಗರ್ಭಗುಡಿಯಲ್ಲಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇದಕ್ಕೆ ಬೆಳ್ಳಿ ಕವಚನೂ ಕೂಡ ಎಲ್ಲ ಮಾಡಿಸಿದ್ದಾರೆ. ಬಟ್ ನಾವು ನಾರ್ಮಲ್ ಡೇಸಲ್ಲಿ ಹೋಗಿದ್ರಿಂದ ಅದನ್ನೆಲ್ಲ ಏನೂ ಹಾಕಿಲ್ಲ. ಸೋಮವಾರ ಶುಕ್ರವಾರ puje ಮಾಡುವಾಗ ಹಾಕ್ತಾರಂತೆ. ಸೊ ನಾವು ಹೂವು ಎಲ್ಲ ತೊಗೊಂಡೋಗಿದ್ವಲ್ಲ, ಸೊ puje ಸಾಮಾನು ಎಲ್ಲ ತೊಗೊಂಡೋಗಿ ನಾವು puje ಮಾಡ್ಸೋಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಂಡ್ವಿ. ಸೊ ನಾವು ನಾರ್ಮಲ್ ಕಾಯಿ ಹೊಡಿಬಾರ್ದು, ನಮಗೆ ಸೂತ್ಕ ಇತ್ತಲ್ವ, ಸೊ ಹಾಗಾಗಿ ಕಾಯಿ ಹೊಡಿಬಾರ್ದು ಅಂತೇಳಿ ನಾವು ಕಾಯಿ ತೊಗೊಂಡೋಗಿರಲಿಲ್ಲ, ಅದಕ್ಕೆ ಪ್ರಸಾದ ಮಾಡಿದ್ದು. ಬಟ್ ಏನಂದರೆ ಮಿರಾಕಲ್ ಏನಂದರೆ, ಸೊ ನಾವು ಕಾಯಿ ಹೊಡಿಬಾರ್ದು ಅಂತ ಅಂದ್ಕೊಂಡಿದ್ವಿ, ಆದರೆ ಅಲ್ಲಿ ಇಲ್ಲ, ಕಾಯಿ ಬೇಕೇ ಬೇಕು, ನಿಮ್ಮದೇ ಮೊದಲನೇ puje ತರಿಸಿ ಏನೂ ಆಗಲ್ಲ ಅಂತ ಹೇಳಿ ಸೊ ಮನೆ ದೇವ್ರಿಗೆ ಕಾಯಿ ತಂದು ಆಮೇಲೆ ಕಾಯಿ ಒಡೆಸಿದ್ದಾಯಿತು. ಸೊ ಇವಾಗ ಎಲ್ಲ ನಮ್ಮದೆಲ್ಲ ರೆಡಿ ಆಯಿತು. ಇವಾಗ ಅವರು ದೇವ್ರಿಗೆ ರೆಡಿ ಮಾಡಬೇಕು. ಸೊ ಅದಕ್ಕೋಸ್ಕರ ವೇಟಿಂಗ್ ಮಾಡಿಕೊಂಡು ಇದ್ವಿ. ಸೊ ಅವರು ಕೂಡ ಎಲ್ಲ ಗರ್ಭಗುಡಿಗಳಲ್ಲೆಲ್ಲ ಕ್ಲೀನ್ ಮಾಡಿ ಅವರು ಕೂಡ ನೈವೇದ್ಯಕ್ಕಿಟ್ಟು puje ಮಾಡಬೇಕಲ್ವ, ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಸೊ ನೋಡಿ, ಈ ರೀತಿ ಪ್ರಸಾದ ರೆಡಿಯಾಗಿದೆ. ಸೊ ದೊಡ್ಡ ಅಂಡೆ ಇತ್ತು, ಸೊ ಅಂಡೆನಲ್ಲೇ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ಹಾಗೆ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಸೊ ಅವರು ಕೂಡ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ಹೂವಿನ ಹಾರಗಳೆಲ್ಲ ತಂದಿದ್ವಿ. ಸೊ ಅದನ್ನು ಕೂಡ ಕೊಟ್ಟು ಒಳಗಡೆ ಎಲ್ಲ ದೇವ್ರುಗಳಿಗೂ ಹಾಕೋಕ್ಕೆ ಅಂತ ನಾವು 3 ಹಾರ ತೊಗೊಂಡೋಗಿದ್ವಿ. ಬಟ್ ಅಲ್ಲಿ ಇನ್ನೂ ಕೆಲವೊಂದಷ್ಟು ಹಾರಗಳು ಬೇಕಿತ್ತು. ಬಟ್ ನಾವು ಎಷ್ಟು ತೊಗೊಂಡೋಗಿದ್ವಿ, ಸೊ ಅಷ್ಟನ್ನೇ ಹಾಕಿ ಮಾಡಿದ್ರು. ಸೊ ಏಕೆಂದರೆ ನಾವೀಗ ಈ ಏನಂದರೆ ದೇವಸ್ಥಾನ ಎಲ್ಲ ಹೊಸ್ದಾಗಿ ಮಾಡಿದ್ಮೇಲೆ ನಾವು ಫಸ್ಟ್ ಟೈಮ್ ಅಲ್ವಾ ಹೋಗ್ತಾ ಇರೋದು.
ನಿಜವಾದ ಪೂಜಾರರಾಗೋದ್ರು.
ಸೊ ಹಾಗಾಗಿ ನಾವು ಒಂದು 3 ಹಾರ ತೊಗೊಂಡೋಗಿದ್ವಿ, ಹಾಗೆ ಕಟ್ಟಿರೋ ಹೂವು ತೊಗೊಂಡೋಗಿದ್ವಿ.
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ.
ಸೊ ಅದೇನಿದೆ ನಾವು ತೊಗೊಂಡೋಗಿದ್ದು, ಸೊ ಅದರಲ್ಲಿ ಮಾಡಿಕೊಟ್ರು. ಸೊ ಹಾಗೆ ಇವಾಗ ಎಲ್ಲ ರೆಡಿ ಆಯಿತು. ಸೊ ನಮ್ಮ ಮನೆಯವರು ಕೂಡ ರೆಡಿ ಆದರು. ಸೊ ಅವ್ರಿಗೆ ಈ puje ವಿಚಾರದಲ್ಲೆಲ್ಲ ತುಂಬ ಇಂಟ್ರೆಸ್ಟು, ತುಂಬ ಚೆನ್ನಾಗಿ ದೈವ ಭಕ್ತಿಯಿಂದ ಮಾಡ್ತಾರೆ.
ಅಲ್ಲಿಡಿ.
ಸೊ ಹಂಗೆ ಈಗ ಪ್ರಸಾದನೂ ಕೂಡ ತೊಗೊಂಡೋಗಿ ಇಡ್ತಾ ಇದ್ದಾರೆ. ಸೊ ಇವಾಗ ಎಲ್ಲ ದೇವ್ರುಗಳಿಗೂ ನೈವೇದ್ಯ ಮಾಡಿ ಆ ನಂತರ ಪೂಜೆನ ಶುರು ಮಾಡ್ತಾರೆ.
ವಿಡಿಯೋ ಮಾಡ್ಕೊಡಿ, ಝೂಮ್ ಮಾಡಿ.
ಇಲ್ಲಿರುವಂಥದ್ದು ಮಂಟೇಸ್ವಾಮಿ ವಿಗ್ರಹ.
ಚಿನ್ನಿ, ಕಾಸು ಇಸ್ಕೊಬ, ಚಿಲ್ಲರೆ ಕಾಸು ಹಂಗೆ ಪರ್ಸಲ್ಲಿ ಹಂಗೆ ಹೋಗು.
ಸೊ ನೆಕ್ಸ್ಟು ಸಿದ್ದಪ್ಪಾಜಿ ವಿಗ್ರಹ ಕೂಡ ಇದೆ. ಅವಿ ಸಿದ್ದಪ್ಪಾಜಿ ವಿಗ್ರಹ ಮತ್ತು ಅಲ್ಲಿ ಗಾಯತ್ರಿ ದೇವಿ ವಿಗ್ರಹ ಇದೆ, ವಿಶ್ವಕರ್ಮ ವಿಗ್ರಹ ಇದೆ. ಸೊ ಇದು ಬಂದು ಸಿದ್ದಪ್ಪಾಜಿ ವಿಗ್ರಹ. ಸೊ ಇಲ್ಲಿಗೂ ನೈವೇದ್ಯ ಮಾಡಬೇಕು, ಸೊ ಮಂಟೇಸ್ವಾಮಿಗೂ ನೈವೇದ್ಯ ಮಾಡಬೇಕು. ಹಾಗೆ 5 ಜನ ಕೂತಿರುವಂಥ ಗರ್ಭಗುಡಿ ಏನಿದೆ, ಸೊ ಅಲ್ಲೂ ಕೂಡ ನೈವೇದ್ಯ ಮಾಡಿ ಅವರು ಪೂಜೆನ ಮಾಡಬೇಕು. ಸೊ puje ಪ್ರೊಸೀಜರ್ ಅನ್ನೋದು ಸ್ವಲ್ಪ ಲಾಂಗಾಗೇ ಇದೆ. ಸೊ ಮಹಾಮಂಗಳಾರತಿ ಮಾಡೋದೆಲ್ಲ ಸ್ವಲ್ಪ ಲಾಂಗಾಗೇ ಇದೆ. ಏಕೆಂದರೆ ಎಲ್ಲ ಪ್ರತಿಯೊಂದು ದೇವ್ರುಗಳಿಗೂ ನೈವೇದ್ಯ ಮಾಡಿ puje ಮಾಡಬೇಕಲ್ವ, ಸೊ ಹಾಗಾಗಿ ಸೊ ಅದೆಲ್ಲ ನಾನು ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಅಲ್ಲಿ ದೀಪಗಳೆಲ್ಲ ನಾವೇ ಹಚ್ಚಿ, ಸೊ ಸುತ್ತಮುತ್ತ ಎಲ್ಲ ದೀಪಗಳಿಟ್ಟಿದ್ದಾರೆ. ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆಗಳನ್ನ ಹಾಕಿ ದೀಪಗಳನ್ನ ಹಚ್ಕೊಂಡು ಬಂದ್ವಿ. ಸೊ ನಿಜವಾಗ್ಲೂ ಈ ರೀತಿ ಒಂದು puje ಎಲ್ಲ ಮಾಡಬೇಕು ಅನ್ನೋದು ನಮಗೆ ಇಷ್ಟು ಚೆನ್ನಾಗಿ puje ಸಿಗುತ್ತೆ ಅನ್ನೋದು ನಮಗೆ ಅಂದ್ಕೊಂಡಿರಲಿಲ್ಲ. ಏನೋ ಹೋಗಿ ಮನೆಗೆ ದೇವ್ರಿಗೆ ಒಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಬರೋಣ ಅಂಥೇಳಿ ನಾವು ಹೋಗಿದ್ದು. ಬಟ್ ಪೂರ್ತಿ ಪ್ರಸಾದದಿಂದ ಹಿಡಿದು ಮತ್ತು ಅಲ್ಲಿ ದೀಪ ಹಚ್ಚೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ನಮ್ಮ ಒಂದು ಕೈಯಲ್ಲೇ ಮಾಡೋ ಹಂಗಾಯಿತು. ಸೊ ಅದಕ್ಕೂ ತುಂಬ ಖುಷಿ ಇದೆ. ಸೊ ದೇವರ ಆಶೀರ್ವಾದ ಯಾವಾಗಲೂ ಇರಬೇಕಲ್ವ, ಸೊ ಹಾಗಾಗಿ. ಸೊ ಹಾಗೆ puje ಮಹಾಮಂಗಳಾರತಿ ಎಲ್ಲ ಆಯಿತು. ಅದು ತುಂಬ ಲಾಂಗ್ ಪ್ರೊಸೆಸರ್ ಇತ್ತು. ಸೊ ಹಂಗಾಗಿ ನಾನು ವೀಡಿಯೋನ ಮಾಡ್ಕೊಳ್ಳಿಲ್ಲ. ಸೊ ಪ್ರಸಾದ ಏನಿರುತ್ತೆ, ಸೊ ಅದನ್ನೆಲ್ಲ ನೈವೇದ್ಯ ಮಾಡಾದಮೇಲೆ ಮೇಯ್ನು ಇಲ್ಲಿ ಬಸಪ್ಪ ಇರುತ್ತೆ. ಸೊ ಬಸಪ್ಪಂಗೆ ಮೊದಲು ಪ್ರಸಾದನ ಕೊಡಬೇಕು. ಸೊ ಅದರಲ್ಲಿ ಸ್ವಲ್ಪ ಉಳಿಸ್ಕೊಂಡು ಬಂದು ಮತ್ತೆ ಪ್ರಸಾದದೊಳಗೆ ಹಾಕಿ ಆಮೇಲೆ ಪ್ರಸಾದನ ಹಂಚೋದು. ಏಕೆಂದರೆ ಬಸವಣ್ಣನೂ ಕೂಡ ಸೊ ದೇವರೇ ಅಲ್ವಾ. ಸೊ ಫಸ್ಟು ಬಸಪ್ಪಂಗೆ ಕೊಡಬೇಕು. ಸೊ ನಮ್ಮ puje ಎಲ್ಲನೂ ಚೆನ್ನಾಗಿ ನೆರವೇರಿದೆ ಅನ್ನೋದಾದರೆ ಸೊ ಬಸಪ್ಪ ಆ ಪ್ರಸಾದನ ಮುಟ್ಟಿ ಆಶೀರ್ವಾದ ಮಾಡಿ ಸೇವಿಸುತ್ತೆ. ಸೊ ಫಸ್ಟು ಬಸಪ್ಪಂಗೆ ಕೊಟ್ಬಿಟ್ಟು ಬಂದು ಆಮೇಲೆ ಪ್ರಸಾದನ ಹಂಚಿ ಅಂತ ಹೇಳಿದ್ರು. ಸರಿ, 3 ಜನ ಹೋಗಿ ಪ್ರಸಾದನ ಕೊಟ್ಬಿಟ್ಟು ಬಂದ್ವಿ. ಸೊ ತುಂಬ ಚೆನ್ನಾಗಿ ಬಸಪ್ಪನೂ ಕೂಡ ಆಶೀರ್ವಾದ ಮಾಡ್ತು ನಮಗೆ. ಪ್ರಸಾದ ಎಲ್ಲ ಕೊಟ್ವಿ. ಸೊ ಇನ್ನೊಂದು ಸ್ವಲ್ಪ ಪ್ರಸಾದ ಉಳಿಸ್ಕೊಂಬಂದು ಅಲ್ಲಿ ಹಂಚುವಂಥ ಪ್ರಸಾದದ ಜೊತೆಗೆ ಹಾಕೋದು. ಸೊ ಅಂದರೆ ನೈವೇದ್ಯ ಎಲ್ಲ ನೈವೇದ್ಯದ ಪ್ರಸಾದ ಉಳಿದಿರೋದನ್ನು ಸೊ ಮತ್ತೆ ನಾವೇನು ಪ್ರಸಾದ ಮಾಡಿದ್ದೀವಿ ಅದ್ರ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಎಲ್ಲರಿಗೂ ಹಂಚೋದು. ಸೊ ಅದೊಂದು ಪ್ರೊಸೀಜರ್ ಚೆನ್ನಾಗಿರುತ್ತೆ. ಸೊ ತುಂಬ ಖುಷಿ ಆಯಿತು. ಹಾಗೆ ಹೋದಲ್ಲೆಲ್ಲ ಫೋಟೋಶೂಟ್ ಅಪ್ಪ ಮಗಂದು ಇಬ್ರದ್ದು ಫೋಟೋಶೂಟ್ಗಳು ನಡೀತಾನೇ ಇತ್ತು. ಸೊ ಎಲ್ಲ ಬಟ್ಟೆಲೂ ಹೋದ ಕಡೆ ಚೆನ್ನಾಗಿರೋ ಜಾಗಗಳು ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲೆಲ್ಲ ಫೋಟೋಶೂಟ್ಗಳಂತೂ ನಡೀತಾನೇ ಇತ್ತು. ಸೊ ಈ ಬಟ್ಟೆಲಿ ಒಂದು ತೆಗಿ, ಈ ಬಟ್ಟೆಲಿ ಒಂದು ತೆಗಿ ಅಂತ ಹೇಳ್ಬಿಟ್ಟು ಸೊ ಫೋಟೋ ತೆಗೆಸ್ಕೊತಾನೇ ಇದ್ದರು. ಸೊ ಅದೆಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಹಂಚಿ ಬಂದ್ವಿ. ಸೊ ನಾವು ಫಸ್ಟು ಹೋದಾಗ 3 ಜನ ಇದ್ದಿದ್ದು. ಸೊ ಆಮೇಲೆ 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 ಫುಲ್ ಜನ ಬಂದರು. ನಾವೇನು ಪ್ರಸಾದ ಮಾಡಿದ್ವಿ, ಸೊ ಫುಲ್ ಎಲ್ಲ ಖಾಲಿ ಆಯಿತು. ನಮಗಂತೂ ತುಂಬ ಖುಷಿ ಆಯಿತು. ನಾವೇನು ಅಂದ್ಕೊಂಡ್ವಿ, ಶನಿವಾರ ಬಂದಿದ್ದೀವಿ, ಸೊ ಯಾರೂ ಜನ ಬರಲ್ಲ, ಪ್ರಸಾದ ಎಲ್ಲ ಉಳ್ಕೊಂಬಿಡುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲ, ಪ್ರಸಾದ ಎಲ್ಲ ತುಂಬ ಚೆನ್ನಾಗಿ ಖಾಲಿ ಆಯಿತು. ಜನಗಳಂತೂ ಆಮೇಲೆ ಆಮೇಲೆ ಜನಗಳು ಬರೋಕ್ಕೆ ಶುರು ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಸೊ ಇದೇ ನೋಡಿ 5 ಜನ ಕೂತಿರುವಂಥ ಸಿದ್ದಪ್ಪಾಜಿ, ಮಂಟೇಸ್ವಾಮಿ, ರಾಜಪ್ಪಾಜಿ, ಜನಾಜಮ್ಮ, ದೊಡ್ಡಮ್ಮ ತಾಯಿ. ಸೊ ಎಲ್ಲ 5 ಜನ ಕೂತಿರುವಂಥ ಮೂಲ ವಿಗ್ರಹಗಳಿವೆಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗಲಾದರೂ ದೇವಸ್ಥಾನನ ಜೀರ್ಣೋದ್ಧಾರ ಮಾಡ್ತಿದ್ದಾರೆ. ಸೊ ಅದೊಂದು ತುಂಬ ಖುಷಿ ಇದೆ. ಸೊ ಅದೆಲ್ಲ ಆದಮೇಲೆ ಸ್ನೇಹಿತರೆ ಬಂದ್ವಿ ನಾವು. ಸ್ವಲ್ಪ ಅಲ್ಲಿ ರೋಡೆಲ್ಲ ಚೆನ್ನಾಗಿಲ್ಲ, ಇನ್ನೂ ರೋಡೇನೂ ಮಾಡಿಲ್ಲ ನಮ್ಮ ಚಿಕ್ಕಲ್ಲೂರಲ್ಲಿ. ಚಿಕ್ಕಲ್ಲೂರು ರೋಡಂತೂ ಹಾಗೇ ಇದೆ. ಸೊ ಅಲ್ಲಿಂದ ಬರೋಷ್ಟರಲ್ಲೇ ಸ್ವಲ್ಪ ಲೇಟ್ ಆಯಿತು, 4 ಗಂಟೆ ಆಗೋಯಿತು. ಅಲ್ಲೇ ದೇವಸ್ಥಾನದಲ್ಲೇ ಸ್ವಲ್ಪ ಸುಮಾರು ಹೊತ್ತು ಟೈಮ್ ಕಳೆದ್ವಿ. ಏಕೆಂದರೆ ನಾವು ನಾರ್ಮಲ್ ಡೇಸಲ್ಲಿ ಹೋಗಿದ್ದಲ್ವ, ಸೊ ಅಲ್ಲೇ ಸ್ವಲ್ಪ ವಿಶಾಲವಾಗಿ ಜಾಗ ಎಲ್ಲ ಇತ್ತು. ಅಲ್ಲೇ ಸ್ವಲ್ಪ ಕೂತು ರೆಸ್ಟ್ ಮಾಡಿ ಸೊ ಶಾಂತವಾಗಿ ಬಂದ್ವಿ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ಬರೋಷ್ಟರಲ್ಲಿ 4 ಗಂಟೆ ಆಯಿತು. ಸೊ ಹಾಗೆ ಆನ್ the way ಹೋಗ್ತಾ ನಮಗೆ ಮುತ್ತತ್ತಿಗೆ ಹೋಗಬೇಕು ಅಂತ ಅನ್ನಿಸ್ತು. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ಮುತ್ತತ್ತಿಗೆ ಹೋಗಬೇಕು ಅಂತ. ಸೊ 2-3 ವರ್ಷದಿಂದ ಹೋಗಿರಲಿಲ್ಲ, 2 ವರ್ಷದಿಂದ ಹೋಗಿರಲಿಲ್ಲ.
ಅದಕ್ಕೆ ಹೋಗಬೇಕು ಅಂದ್ಕೋತಾ ಇದ್ದೆ. ಬಟ್ ಇಲ್ಲಿ ಬರೋ ಪ್ಲ್ಯಾನೇ ಇರಲಿಲ್ಲ. ಸೊ ಬರ್ತಾ ಬರ್ತಾ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಸೊ ಹಾಗೆ ಇಲ್ಲೂ ಕೂಡ ನೀರು ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಯಿದ್ರು, ನಾನು ವೀಡಿಯೋಗಳಲ್ಲೆಲ್ಲ ನೋಡಿದ್ದೆ. ಸೊ ಹಾಗೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಆನ್ the way ಬಂದಿದ್ದೀವಲ್ಲ, ಇನ್ನೂ ಟೈಮ್ ಇದೆ ಮನೆಗೆ ಹೋಗೋಕ್ಕೆ, 4 ಗಂಟೆ ಆಗಿತ್ತು. ಸೊ ಇನ್ನೂ ಟೈಮ್ ಇದೆ, ಹೋಗಿ ಬರೋಣ, ಜಸ್ಟ್ ಒನ್ ಅವರ್ ಹೋಗಿ ಬರ್ಬೋದು ಅಂತ ಹೇಳಿ ಹೋದ್ವಿ. ಸೊ ಜನನೂ ಇರಲಿಲ್ಲ, ತುಂಬ ಚೆನ್ನಾಗಿ ಅಲ್ಲೂ ಕೂಡ ತುಂಬ ಚೆನ್ನಾಗಿ ದರ್ಶನ ಆಯಿತು. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹಾಗೆ ಆಂಜನೇಯ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡಿದರು, ಅದಂತೂ ತುಂಬ ಚೆನ್ನಾಗಿ ಮಾಡಿದರು. ಸೊ ನಿಜವಾಗ್ಲೂ ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಸೊ onedaytrip ಥರನೇ ಆಗೋಯಿತು. ಸೊ ಗಗನಚುಕ್ಕಿ ಭರಚುಕ್ಕಿಗೆ ಹೋಗಿದ್ದು, ಮತ್ತು ಇಲ್ಲಿ ಮುತ್ತತ್ತಿಗೆ ಬಂದಿದ್ದು, ಒಂಥರ onedaytrip ಅಂತಲೇ ಆಗೋಯಿತು. ಸೊ ಬರೀ ಮನೆ ದೇವ್ರಿಗೆ ಹೋಗಿ ಬಂದಿದ್ದರೆ ಹಾಗನ್ನಿಸ್ತೈತೋ ಇಲ್ಲೋ ಗೊತ್ತಿಲ್ಲ. ಸೊ ಇಲ್ಲಿ ಒಂದು 3 ಪ್ಲೇಸ್ನ ಕವರ್ ಮಾಡಿದ್ವಲ್ಲ, ಸೊ onedaytrip ಥರನೇ ಆಯಿತು. ಸೊ ನಮ್ಮದೇನೆಂದರೆ ಚಿಕ್ಕಲ್ಲೂರಿಗೆ ಹೋಗಿ ಬಂದು ಮುತ್ತತ್ತಿಗೆ ಬಂದು ಹೋಗಬೇಕು, ಅದು ನಮ್ಮ ಪದ್ಧತಿ. ಅಂದರೆ ಚಿಕ್ಕಲ್ಲೂರಲ್ಲಿ ಸೇವೆ ಮಾಡ್ಕೊಂಡು ಬಂದು ಮತ್ತು ಮುತ್ತತ್ತಿಲಿ ಬಂದು ಇಲ್ಲಿ ಬಂದು ನಾನ್ ವೆಜ್ ಎಲ್ಲ ಮಾಡಿ ಸೇವೆ ಸಲ್ಲಿಸಬೇಕು. ಸೊ ಅದು ನಮ್ಮ ಪ್ರತಿ ವರ್ಷ ಮಾಡಬೇಕಾಗಿರೋದು. ಆದರೆ 2 ವರ್ಷದಿಂದ ನಾವು ಚಿಕ್ಕಲ್ಲೂರಿಗಷ್ಟೇ ಹೋಗಿ ಬಂದಿದ್ವಿ, ಮುತ್ತತ್ತಿಗೆ ಬರೋಕ್ಕಾಗೇ ಇರಲಿಲ್ಲ. ಸೊ ಹಂಗಾಗಿ ಇವಾಗ ಜಸ್ಟ್ ಹಾಗೆ ನಾವೇನು ಅಡುಗೆ ಮಾಡಲಿಲ್ಲ ಅಂದರೂ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ದರ್ಶನ ಮಾಡೋಕ್ಕೆ ಅಂತ ಹೋಗಿದ್ದು. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಖುಷಿ ಆಯಿತು. ಸೊ ಎಲ್ಲ ಕಡೆಯೂ ತುಂಬ ಚೆನ್ನಾಗೇ ದರ್ಶನ ಆಗಿದೆ, ನಮಗೆ ತುಂಬ ಖುಷಿ. ನಾವು ಎಷ್ಟು ಖರ್ಚು ಮಾಡ್ಕೊಂಡು ಹೋಗಿರ್ತೀವಿ, ಸೊ ದರ್ಶನ ಆಗಿಲ್ಲ, ದೇವ್ರನ್ನ ನೋಡಿಲ್ಲ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಸೊ ನಾನು ತುಂಬ ವೀಡಿಯೋಗಳಲ್ಲೇ ಹೇಳಿದ್ದೀನಿ. ಸೊ ಜನರನ್ನ ನಂಬೋದಕ್ಕಿಂತ, ಮಾತಾಡೋ ಜನರನ್ನ ನಂಬೋದಕ್ಕಿಂತ ಏನೂ ಮಾತಾಡದೆ ಮೌನವಾಗಿ ಕೂತ್ಕೊಳ್ಳೋ ಅಂಥ ದೇವ್ರನ್ನ ನಂಬೋದು ನಿಜವಾಗ್ಲೂ ಒಳ್ಳೆಯದು ನಮಗೆ. ಸೊ ದೇವರು ಇವತ್ತಿಲ್ಲ ನಾಳೆ ಎಲ್ಲೋ ಒಂದು ಕಡೆ ನಮ್ಮನ್ನು ಕಾಪಾಡ್ತಾರೆ. ಸೊ ನಿಜವಾಗ್ಲೂ ನಾವು ಮುತ್ತತ್ತಿಂದ ವಾಪಸ್ ಬರೋವಾಗ ನಮ್ಗೆ ನಿಜವಾಗ್ಲೂ ಅದು ರಿಯಲೈಸ್ ಆಯಿತು. ಬಟ್ ಏನಂದರೆ ನಾವು ಇದು ಮಾಡ್ಕೊಳ್ಳಿಲ್ಲ, ಸೊ ಅದನ್ನು ವೀಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಬಟ್ ನಾವು ರಿಟರ್ನ್ ಬರ್ತಾ ಒಂದು ಬಸ್ ಆಕ್ಸಿಡೆಂಟ್ ಆಗಿ ಒಂದು ಸುಮಾರು ಒಂದು 10-20 ಜನ ಫುಲ್ಲು ಗಾಯಗಳಾಗಿ ರಕ್ತ ಸೋರಿಸ್ಕೊಂಡು ಸೊ ತುಂಬಾ ಇದಾಗ್ಬಿಟ್ಟಿತ್ತು. ನಾವು ರಿಟರ್ನ್ ಹೋಗ್ತಾ ಇರಬೇಕಾದ್ರೆ ಅವರು ದೇವಸ್ಥಾನಕ್ಕೆ ಬರೋವಾಗ ಒಂದು ಬಸ್ಸು ಪಲ್ಟಿ ಹೊಡೆದ್ಬಿಟ್ಟು ಒಂದು 10ರಿಂದ 20 ಜನ ಎಲ್ಲರಿಗೂ ಗಾಯಗಳಾಗಿತ್ತು, ಎಲ್ಲರಿಗೂ ತಲೆ ಒಡೆದು ರಕ್ತ ಬಂದು ನಿಜವಾಗ್ಲೂ ತುಂಬಾ ಭಯ ಅಂಥದ್ದೆಲ್ಲ ನೋಡಿದ್ರೆ ನಿಜವಾಗ್ಲೂ ತುಂಬ ಭಯ ಆಗುತ್ತೆ. ಸೊ ನಿಜವಾಗ್ಲೂ ಈ ಮುತ್ತತ್ತಿಗೆ ಬರೋರು ದಯವಿಟ್ಟು ನೋಡಿಕೊಂಡು ಬನ್ನಿ. ಸೊ ತಿರುವುಗಳಿದೆ, ಸೊ ರೋಡು ಚಿಕ್ಕದಿದೆ, ಸೊ ತಿರುವುಗಳಿದೆ, ನೋಡಿಕೊಂಡು ದಯವಿಟ್ಟು ನಿಧಾನವಾಗಿ ಬನ್ನಿ. ಹಾಗೆ ಹೊಳೆ ಇದೆ. ಸೊ ನಾವು ಡಬಲ್ ವೇ ಹೋಗ್ಬೇಕಾದ್ರೆ ಸೊ ರೋಡ್ ಚಿಕ್ಕದಿದ್ದಾಗ ದಯವಿಟ್ಟು ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ ಯಾರೇ ಆಗ್ಬೋದು ಡ್ರೈವರ್ಗಳು ನಿಧಾನಕ್ಕೆ ಬನ್ನಿ ಅಂತ ನಾನು ಕೇಳ್ಕೊತೀನಿ. ಸೊ ನಿಜವಾಗ್ಲೂ ನಾವು ಇದೆಲ್ಲ ದರ್ಶನ ಮುಗಿಸ್ಕೊಂಡು ಹೋಗುವಾಗ ಆ ರೀತಿ ಬಸ್ಸು ಪಲ್ಟಿ ಆಗಿಬಿಟ್ಟು ಒಂದು 10ರಿಂದ 20 ಜನಕ್ಕೆ ತುಂಬಾ ಏಟಾಗಿತ್ತು. ಸೊ ನಾವು ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕೂ ನನಗೆ ಅಷ್ಟು ಧೈರ್ಯ ಬರಲಿಲ್ಲ, ನಮಗೆ ನಿಜವಾಗ್ಲೂ ಅಷ್ಟು ಭಯ ಆಗಿಬಿಟ್ಟಿತ್ತು. ಸೊ ಜಸ್ಟ್ ಒಂದು 5ರಿಂದ 10 ನಿಮಿಷ ಇದ್ದಿದ್ದರೆ ನಮಗೂ ಏನಾದರೂ ಒಂದು ಆಪತ್ತು ಆಗ್ತಿತ್ತೇನೋ ಅನ್ನೋದು ನಿಜವಾಗ್ಲೂ ನಮಗೆ ಭಯ ಆಗುತ್ತೆ ಆ ಕ್ಷಣಕ್ಕೆ. ಸೊ ನಾವು ಅಲ್ಲೊಂದು 5 ನಿಮಿಷ ನಿಲ್ಲಿಸಿದ್ವಿ. ಸೊ ಇಲ್ಲೊಂದು 5 ನಿಮಿಷ ನಿಲ್ಲಿಸಿದ್ದು ನಮಗೆ ಒಳ್ಳೆಯದಾಯಿತು ಅಂತಲೇ ಹೇಳ್ಬೋದು. ಸೊ ನಿಜವಾಗ್ಲೂ ದೇವರು ನಮ್ಮನ್ನು ಯಾವುದೇ ರೀತಿಲಾದರೂ ನಮ್ಮನ್ನು ಕಾಪಾಡ್ತಾರೆ. ಸೊ ಯಾವತ್ತೂ ನಮಗೆ ದೇವರು ಕೈ ಬಿಡೋದಿಲ್ಲ. ಸೊ ಏನಂದರೆ ಲೈಫಲ್ಲಿ ಯಾರಿಗೂ ಮೋಸ ಮಾಡಬಾರ್ದು, ಯಾರಿಗೂ ಅನ್ಯಾಯ ಮಾಡಬಾರ್ದು. ಸೊ ನಾವು ಸ್ವಂತ ದುಡಿದು ನಾವು ತಿನ್ನಬೇಕು. ಏನೇ ಕಷ್ಟ ಬರಲಿ, ನಾವು ಗಂಜಿ ಕುಡಿತೀವೋ ಇಲ್ಲ ಮೃಷ್ಟಾನ್ನ ಭೋಜನ ತಿಂತೀವೋ, ಆದರೆ ಇನ್ನೊಬ್ರಿಗೆ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕೆ ಹೋಗಬಾರ್ದು. ಸೊ ಇಲ್ಲೊಂದು ಸ್ಪಾಟ್ ಇತ್ತು, ಇಲ್ಲಿ ನಿಲ್ಲಿಸ್ತೀನಿ ಅಂತ ಹೇಳಿದ್ರು. ನಾನು ಬೇಡ, ಅಲ್ಲಿ ಫುಲ್ಲು ಜಾಮ್ ಆಗಿತ್ತು, ಎಲ್ಲರೂ ನಿಂತು ಫೋಟೋಸ್ ತಗೋತಾಯಿದ್ರು. ಸರಿ ಬೇಡ, ಮುಂದೆ ಎಲ್ಲರೂ ನೋಡೋಣ, ನಿಲ್ಸೋಣ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋದ್ವಿ. ಮುಂದಕ್ಕೆ ಹೋಗಿ ಅಲ್ಲೊಂದು 5ರಿಂದ 10 ನಿಮಿಷ ನಿಲ್ಲಿಸಿದ್ವಿ. ಸೊ ಆಮೇಲೆ ನಾವು ಹೊರಟಿದ್ದು. ಸೊ ನಾವು ಕೆಳಗೂ ಕೂಡ ಇಳಿಲಿಲ್ಲ. ಸೊ ನಾವು ಹೋಗುವಷ್ಟರಲ್ಲಿ ಆ ರೀತಿ ಬಸ್ಸು ಪಲ್ಟಿ ಆಗಿಬಿಟ್ಟು ಪಾಪ 10ರಿಂದ 15 ಜನ, ಒಂದು 20 ಜನದವರೆಗೂ ಫುಲ್ಲು ಗಾಯ ಆಗಿದೆ. ಮಿನಿ ಬಸ್ಸಲ್ಲಿ ಬಂದಿದ್ರಂತೆ ಪಾಪ. ಸೊ ಫುಲ್ಲು ತಲೆಯೆಲ್ಲ ಒಡೆದು ರಕ್ತ ಬರ್ತಾಯಿತ್ತು. ಸೊ ನಿಜವಾಗ್ಲೂ ಅಲ್ಲೇ ನನಗೆ ಕಾಲು ಕೈಯೆಲ್ಲ ವೈಬ್ರೇಷನ್ ಆಗಿಬಿಟ್ಟಿತ್ತು. ನೋಡಿ, ಈ ಸ್ಪಾಟಲ್ಲಿ ನಾವು ನಿಲ್ಲಿಸಿದ್ವಿ. ಅಲ್ಲಿ ಮಧ್ಯದಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ. ಸೊ ಅಲ್ಲಿ ಒಂದು 5-10 ನಿಮಿಷ ನಿಲ್ಲಿಸಿದ್ದೇ ಒಳ್ಳೆಯದಾಯಿತು ನಾವು. ಈಗ ನಾನು ವಿಡಿಯೋದಲ್ಲಿ ಹೇಳೋವಾಗಲೂ ನಿಜವಾಗ್ಲೂ ನನಗದು ವಾಯ್ಸಲ್ಲೇ ಒಂಥರ ವೈಬ್ರೇಷನ್ ಆಗ್ತಾಯಿದೆ. ಸೊ ಅಷ್ಟು ಭಯಂಕರವಾಗಿತ್ತು ಅಲ್ಲಿ. ಸೊ ನಿಜವಾಗ್ಲೂ ತುಂಬ ಭಯ ಆಗುತ್ತೆ. ದಯವಿಟ್ಟು ಈ ಘಾಟ್ ಸೆಕ್ಷನಲ್ಲಿ ಬರೋರು ದಯವಿಟ್ಟು ಗಾಡಿನ ನಿಧಾನಕ್ಕೆ ಓಡಿಸಿ. ಏಕೆಂದರೆ ಆ ಕಡೆ ಈ ಕಡೆ ನಿಮ್ಗೆ ಏನೂ ಸೇಫ್ಟಿ ಇರಲ್ಲ. ಆ ಕಡೆ ಹಳ್ಳ ಬರುತ್ತೆ, ಈ ಕಡೆ ಕಾಡಿರುತ್ತೆ, ಚರಂಡಿ ಮೋರಿಗಳ ಥರ ಇರುತ್ತೆ. ಸೊ ಅಂಥದ್ದೆಲ್ಲ ಇರೋವಾಗ ದಯವಿಟ್ಟು ಘಾಟ್ ಸೆಕ್ಷನಲ್ಲಿ, ಇಲ್ಲೇ ಅಂತಲ್ಲ, ನೀವು ಎಲ್ಲೇ ಘಾಟ್ ಸೆಕ್ಷನ್ಗೆ ಹೋದರೂ ಕೂಡ ದಯವಿಟ್ಟು ನಿಧಾನವಾಗಿ ಓಡಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮದು ಕೂಡ ಒಂದು ಮಿರರ್ಗೆ ಜಸ್ಟ್ ಟಚ್ ಆಗಿ ಹೋಯಿತು. ಸೊ ಅದು ಏನಿತ್ತೋ ನಮಗೆ ಆಪತ್ತು ಗೊತ್ತಿಲ್ಲ, ಅದು ಸಣ್ಣದ್ರಲ್ಲಿ ಆಗೋಯ್ತು. ಸೊ ನಿಜವಾಗ್ಲೂ ಅದೆಲ್ಲ ತುಂಬ ಭಯ ಆಗುತ್ತೆ. ಈಗ ನೆನೆಸ್ಕೊಂಡ್ರು, ಈಗ ವಿಡಿಯೋ ಮಾಡೋ ವಾಯ್ಸ್ ಓವರ್ ಕೊಡುವಾಗಲೂ ಕೂಡ ತುಂಬಾ ಭಯ ಆಗುತ್ತೆ. ದಯವಿಟ್ಟು ಕೇರ್ಫುಲ್ಲಾಗಿ ಓಡಾಡಿ ಎಲ್ಲರೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ನಮ್ಮ one day outing plan. So ನೀವು ಕೂಡ ಪ್ಲ್ಯಾನ್ ಮಾಡಿಕೊಂಡು ಖಂಡಿತವಾಗ್ಲೂ ಹೋಗಿ ಬನ್ನಿ, ನಿಮ್ಮ ಮನೆ ದೇವ್ರುಗಳಿಗೆ ಹೋಗಿ ಬನ್ನಿ. ಸೊ ಹಾಗೆ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬಾಯ್ ಸ್ನೇಹಿತರೆ, thank you.